ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಊಟಕ್ಕೆ ಸ್ಪೆಷಲ್ ಅಂತ ಹೇಳಿದರೆ ಕಣಿಲೆ. ಎಲ್ಲರಿಗೂ ಗೊತ್ತುಂಟಲ್ವ ಗೊತ್ತಿಲ್ಲ, ಆದರೆ ಮಂಗಳೂರು ಸೈಡ್ನವರಿಗೆ ಎಲ್ಲರಿಗೂ ಗೊತ್ತುಂಟು ಕಣಿಲೆ ಅಂದರೆ ಎಂತ ಅಂತ. ಇದನ್ನೀಗ ಹಲಸಿನ ಬೀಜ ಹಾಕಿ ಒಂದು ಪಲ್ಯ ಮಾಡಿ ತಿನ್ನೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಎಲ್ಲ ಟೈಮಲ್ಲಿ ಕೂಡ ಸಿಗುವುದಿಲ್ಲ, ಮಳೆಗಾಲದಲ್ಲಿ ಸಿಗ್ತದೆ. ಈ ಬೆಂಗಳೂರಲ್ಲಿರುವವರಿಗೆಲ್ಲ ಮಂಗಳೂರು ಸ್ಟೋರಲ್ಲಿ ಸಿಗ್ತದೆ, ಮತ್ತು ಬೇರೆ ಊರಲ್ಲೆಲ್ಲ ಮಂಗಳೂರು ಸ್ಟೋರ್ ಉಂಟಾ ನನಗೆ ಗೊತ್ತಿಲ್ಲ. ಮಂಗಳೂರು ಸ್ಟೋರಲ್ಲಿ ಈ ಟೈಮಲ್ಲಿ ನಿಮಗೆ ಕಣಿಲೆ ಕೇಳಿದರೆ ಸಿಗ್ತದೆ. ಒಮ್ಮೆ ಹೋಗಿ ತಗೊಂಡು ಬಂದು ಮನೆಯಲ್ಲಿ ಮಾಡಿ ನೋಡಿ. ನಿಮಗೆ ನಾನು ಮಾಡೋದು ಹೇಗೆ ಅಂತ ನೆಕ್ಸ್ಟ್ ನಿಮಗೆ ಹೇಳ್ತೇನೆ, ಈ ವಿಡಿಯೋದಲ್ಲಿ ನಿಮಗೆ ಹೇಳಿಕೊಡ್ತೇನೆ ಪಲ್ಯ ಹೇಗೆ ಮಾಡೋದು ಅಂತ. ನೀವು ತಂದು ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ. ನಿಮಗೆ ಅಂಗಡಿಯಲ್ಲಿ ಹೇಗೆ ಸಿಗ್ತದೆ ಗೊತ್ತಿಲ್ಲ, ಈ ಥರ ಹುಡಿಯೇ ಹುಡಿ ಮಾಡಿಯೇ ಸಿಕ್ಕಿದರೆ ಓಕೆ, ಡೈರೆಕ್ಟಾಗಿ ಮಾಡ್ಬೋದು ಪಲ್ಯ. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಎಲ್ಲಾದರೂ ಸಿಕ್ಕಿದರೆ ಈ ಥರ ಸಣ್ಣ ಸಣ್ಣ ಹುಡಿ ಮಾಡ್ಕೊಳ್ಬೇಕು ನೀವು. ಅದನ್ನು ಇಡೀ ಪದಾರ್ಥ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಕ್ವಾಂಟಿಟಿ ಇದ್ದರೆ ಸಾಕು, ತುಂಬ ಆಗ್ತದೆ ಪದಾರ್ಥ ಇದರಲ್ಲಿ, ತುಂಬ ರುಚಿ ಸಹ. ಒಂದು ಟೊಮೆಟೊ ಕೊಯ್ದು ಹಾಕಿ ಆಯಿತಾ ಇದಕ್ಕೆ. ಇದು ಎಂತ ಹೇಳಿದರೆ ಒಂದು ಹತ್ತರಿಂದ ಹದಿನೈದು ಕುಮಟೆ ಮೆಣಸು ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಕಡ್ದಿಟ್ಟುಕೊಂಡಂತಹ ಒಂದು ಮಿಶ್ರಣ ಇದು. ಇದನ್ನು ಹಾಕಿ ನಾವೀಗ ಪಲ್ಯ ಮಾಡಬೇಕು. ಒಂದು ಕುಕ್ಕರ್ ತಗೊಳ್ಬೇಕು, ಅದಕ್ಕೆ ನಾವು ಕೊಚ್ಚಿಟ್ಟಂತಹ ಕಣಿಲೆ ಮತ್ತು ಕಟ್ ಮಾಡಿದ ಟೊಮೆಟೊ ಎಲ್ಲ ಹಾಕಬೇಕು ಆಯಿತಾ. ಇನ್ನು ಇದಕ್ಕೆ ಗುದ್ದಿಟ್ಟಂತಹ ಹಲಸಿನ ಬೀಜಗಳನ್ನು ಹಾಕಿ, ಮತ್ತು ನಾನು ಈಗ ತೋರಿಸಿದ ಮಿಶ್ರಣ ಉಂಟಲ್ಲ, ಮೆಣಸಿನಕಾಯಿದ್ದು ಮಿಶ್ರಣ, ಅದನ್ನು ಸ್ವಲ್ಪ ಹಾಕಿ ಉಪ್ಪು ಹಾಕಿ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಒಂದಿಷ್ಟು ಮಿಶ್ರಣ ಹಾಕಬೇಕು ಅದಕ್ಕೆ, ಮೆಣಸಿನಕಾಯಿದ್ದು ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಸಾಧಾರಣ ಒಂದು ಒಂದೂವರೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಬೇಕು. ಯಾಕಂತ ಹೇಳಿದ್ರೆ ಅದು ಚಂದ ಬೇಯಬೇಕಲ್ವಾ. ನಾವು ಐದು ವಿಸಿಲ್ ಮಾಡ್ತೇವೆ. ಮಿನಿಮಮ್ ಅಂತ ಹೇಳಿದರೆ ಮೂರು ವಿಸಿಲ್ ಮಾಡಲೇಬೇಕು. ಅದು ಎಷ್ಟು ನೀವು ವಿಸಿಲ್ ಮಾಡಿದರೂ ಬೆಂದ ಹಾಗೆ ಇರುವುದಿಲ್ಲ, ಆದರೆ ತಿನ್ನಲಿಕ್ಕೆ ಟೇಸ್ಟಾಗಿರ್ತದೆ. ಅದಕ್ಕೆ ನಾವು ಐದು ವಿಸಿಲ್ ಮಾಡ್ತೇವೆ.
ಐದು ವಿಸಿಲಾಗಿ ಸ್ವಲ್ಪ ಹೊತ್ತು ಬಿಟ್ಟು ಓಪನ್ ಮಾಡಿದ್ದೇವೆ. ಇವಾಗ ಆ ನೀರನ್ನು ಆವಿ ಮಾಡಬೇಕು. ಪೂರ್ತಿ ಆವಿ ಆಗಬೇಕು ನೀರು. ನೀರು ಆವಿ ಆಗ್ತಾ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಬೇಕು, ಚೆನ್ನಾಗಿ ಕಲಸಬೇಕು. ಇದರ ಪರಿಮಳ ಕೂಡ ಉಂಟಲ್ಲ, ಅಷ್ಟು ಚಂದ ಪರಿಮಳ, ಹಾಗೆ ರುಚಿ ಸಹ ಅಷ್ಟು ಚಂದ ಇರ್ತದೆ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರ್ತದೆ ರುಚಿ. ಮಾಡಿ ನೋಡಿ, ಇಷ್ಟ ಆಗ್ತದೆ, ಯಾರಿಗೂ ಇಷ್ಟ ಆಗ್ಬೋದು ಇದು. ನೋಡಿ, ನೀರೆಲ್ಲ ಆವಿಯಾಗಿದೆ. ಈಗ ಇದನ್ನು ಆಫ್ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಈಗ ಒಂದು ಒಗ್ಗರಣೆ ಹಾಕುವ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಅದಕ್ಕೆ ಉದ್ದಿನ ಬೇಳೆ ಸ್ವಲ್ಪ, ಹಾಗೆ ಸಾಸಿವೆ ಹಾಕಬೇಕು. ಉಪ್ಪು ತಾಗದಿದ್ದರೆ ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ರುಚಿಯಾದ ಕಣಿಲೆ ಪಲ್ಯ ರೆಡಿಯಾಗಿದೆ. ನೋಡಿ, ರುಚಿ ರುಚಿಯಾದ ಕಣಿಲೆ ಪಲ್ಯ ತಯಾರಾಗಿದೆ. ಉಪ್ಪೆಲ್ಲ ಕರೆಕ್ಟಾಗಿ ತಾಗಿದೆ, ತುಂಬ ಚೆನ್ನಾಗಾಗಿದೆ. ಹಾಗೆ ಇನ್ನು ಮಳೆಗಾಲದಲ್ಲಿ ನಾವು ಏನೆಲ್ಲ ವಿಶೇಷ ಅಡುಗೆ ಮಾಡ್ತೇವೆ ಅದನ್ನೆಲ್ಲ ನಾನು ಹಾಕ್ತೇನೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. Thank you.